ಹಾಯ್ ಫ್ರೆಂಡ್ಸ್, ಇವತ್ತು ನಂದಣ್ಣ ಕೇಕ್ ಮಾಡಿದ್ದಾನೆ. ಹೇಗೆಂಟು ನೋಡಿ. ಕೇಕ್ ಕಟ್ ಮಾಡ್ತಾ ಇದ್ದಾನೆ. ಈಗಷ್ಟೇ ತಿನ್ನಬೇಕು. ನೋಡುವಾಗ ಆಸೆ ಆಗ್ತದೆ. ಚೆನ್ನಾಗುಂಟಾ ಅನ್ನಿಸ್ಬೋದು.
ಹಾಗೆ ಇವಾಗ ನಾವು ಕಾರ್ಕಳಕ್ಕೆ ಹೊರಟಿದ್ದು. ಕಾರ್ಕಳದಲ್ಲಿ ಮಳೆ ಬರ್ತಾ ಉಂಟು. ನಾವು ಹೊರಡುವಾಗ ಮಳೆ ಇರಲಿಲ್ಲ, ಈಗ ತುಂಬ ಮಳೆ ಬರ್ತಾ ಉಂಟು. ಇವಾಗ ಕಾರ್ಕಳಕ್ಕೆ ಬಂದಾಯಿತು. ಸ್ವಲ್ಪ ಅಂಗಡಿಯಲ್ಲೆಲ್ಲ ತಗೊಳ್ಳಿಕ್ಕಿತ್ತು.
ಕಿಲೋ ಮಲಬೋಡೆ ಬೋಡ ಕುಂದಿಯಾವೆ ಲೈಟ್ ಉಂಟು ಬೋಡ ಕುಂದಿಯಾವ.
ಅಂಗಡಿಯಲ್ಲಿದ್ದೇವೆ.
ಡಿಕ್ಕಿ ತೊಟ್ಟಂಡಿ
ಇಬ್ಬರು ಮಕ್ಕಳು ಹಾಗೆ ತಗೊಂಡು ಎಲ್ಲ ಆಯಿತು. ತಗೊಳ್ತಾ ಇದ್ದಾರೆ.
ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ, ನಾವು ಆ ಒಂದು ಶಾಪಿಗೆ ಬಂದಿದ್ದೀವಿ.
ಹಾಗೆ ನಾವು 5:30ಗೆ ಹೊರಟಿದ್ದೇವೆ ಸಂಜೆ. ಮನೆಗೆ ಹೋಗುವ ಕತ್ತಲೆ ಆಗಿತ್ತು, 8 ಗಂಟೆ ಆಗಿತ್ತು. ಹಾಗೆ ಈಗ ಮನೆಗೆ ಹೋಗ್ತಾ ಇದ್ದೇವೆ ಕಾರ್ಕಳದಿಂದ. ಇದು ನೆಕ್ಸ್ಟ್ ಡೇ. ಇವತ್ತು ನಮ್ಮ ಮನೆಯಲ್ಲಿ ಸಾಕಿದ ಕೋಳಿ ಪದಾರ್ಥ ಇವತ್ತು. ಅದಕ್ಕೆ ಅದನ್ನು ಇಟ್ಕೊಂಡು ಕ್ಲೀನ್ ಮಾಡಲಿಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ಇದೇ ಕೋಳಿ. ಇದನ್ನು ಚೀಲಗೆಲ್ಲ ಹಾಕಿ ತಗೊಂಡೋಗ್ತಾರೆ. ಇವಾಗ ಕೋಳಿ ಫಾರ್ಮ್ಗೆ ತಗೊಂಡೋಗಿ ಕ್ಲೀನ್ ಮಾಡಿ ತರ್ತಾರೆ. ಹಾಗೆ ಕ್ಲೀನ್ ಮಾಡಿ ತಂದರು. 1.5 ಕೆಜಿ ಉಂಟು ಇದರಲ್ಲಿ. ಊರಿನ ಕೋಳಿ, ಮನೆಯಲ್ಲೇ ಸಾಕಿದ ಕೋಳಿ ಪದಾರ್ಥ ಇವತ್ತು. ಹಾಗೆ ಇವಾಗ ಸಾರು ಮಾಡುವ. ಈಗ ರೆಡಿ ಆಯಿತು ಚಿಕನ್ ಗಶಿ. ಗಶಿ ಆಯಿತು. ಕುಕ್ಕರಲ್ಲಿ 3 ವಿಜಲ್ ಹಾಕಿ ಬೇಯಿಸಿದ್ದು. ಹಾಗೆ ನಮ್ಮ ನಾಯಿ ಮತ್ತು ಬೆಕ್ಕು ಒಟ್ಟಿಗೆ ಉಂಟು ನೋಡಿ, ಒಂದೇ ಕಲ್ಲರು.
ಎರಡು ಒಟ್ಟಿಗೆ ಕೂತಿವೆ. ಹಾಗೆ ನನ್ನ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.